ಆಗಮಿಸುತ್ತಿರುವಂತಹ ಸುಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂತಹ ಪರಮ ಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯ ವರ್ಯ ಭಟ್ಟಾರಕ ಪಟ್ಟಾಚಾರ್ಯ ವರ್ಯ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇಂದಿನ ನಮ್ಮ ಐತಿಹಾಸಿಕ ನಗರವಾದಂಥ ವಿಜಯಪುರದ ಮಂಗಲಪುರ ಪ್ರವೇಶವನ್ನು ಮಾಡಿ ವಿಜಯಪುರ ನಗರದಲ್ಲಿ ಆಗ್ತಿರುವಂತಹ ಪಾಪ ಎಲ್ಲ ಕರ್ಮಗಳನ್ನು ದೂರ ಮಾಡಿದಂತಹ ಪೂಜ್ಯರನ್ನು ನಾನು ವಿಜಯಪುರ ನಗರದ ಶಾಸಕನಾಗಿ ಹೃತ್ಪೂರ್ವಕವಾಗಿ ಅತ್ಯಂತ ಭಯಭಕ್ತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವೇದಿಕೆ ಮೇಲೆ ಉಪಸ್ಥಿತರುವಂತಹ ಕರ್ನಾಟಕ ವಿಕಾಸ್ ಅಕಾಡೆಮಿಯ ಅಧ್ಯಕ್ಷರಾದಂತಹ ಸಂಗಮೇಶ್ ಬಬಲೇಶ್ವರ್ ಅವರೇ, ಸಹಸ್ರಪಣಿ ಪಾರ್ಶ್ವನಾಥ ಜೀರ್ಣೋದ್ಧಾರ ಮಾಡಿದ್ರಲ್ಲಿ ಹಿಂದಿನ ಪೂಜ್ಯರ ಜೊತೆಯಾಗಿ ಇಡೀ ತಮ್ಮ ಸೇವೆಯನ್ನು ಮಾಡಿದಂಥ ನಮ್ಮ ಹಿರಿಯರಾದಂಥ DR Shah ಅವರೇ, ಇನ್ನೊಬ್ಬ ಎಲ್ಲ ಸಮುದಾಯದ ಜೊತೆಗೆ ಒಳ್ಳೆಯ ಒಡನಾಟ ಇಟ್ಕೊಂಡಂಥ ಬಾಗಲಕೋಟೆ ಜಿಲ್ಲೆಯ ನಮ್ಮ ಆತ್ಮೀಯ ಹಿರಿಯರಾದಂಥ ಜಿಲ್ಲಾ ಪಂಚಾಯತಿ ಹಿಂದಿನ ಉಪಾಧ್ಯಕ್ಷರಾದಂಥ ಶ್ರೀ ಸುಶೀಲ್ ಕುಮಾರ್ ಬೆಳಗಲಿ ಅವರೇ, ಗಣ್ಯ ವ್ಯಾಪಾರಸ್ಥರು ವಿಜಯಪುರದ ಶ್ರೀ ಅಪ್ಪಸಾಹೇಬ್ ಮುತ್ತಿನವರೇ, ನಮ್ಮ ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿ ಲಗ್ನದಾಗ ಅರಬಿ ಎಲ್ಲಿ ತಗೋಬೇಕಪ್ಪ ಅಂದ್ರೆ ಚರ್ಚಾನ್ ಬರ್ತಾರೆ. ಅಂತ ಒಂದು ಅತ್ಯಂತ ಶ್ರೇಷ್ಠ ದೊಡ್ಡ ವ್ಯಾಪಾರಸ್ಥರಾದಂಥ ಶ್ರೀ ಬಾಹುಬಲಿ ಮುತ್ತಿನವರೇ, ನಮ್ಮ ಆತ್ಮೀಯರಂತ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರೇ, ಪಾರ್ಶ್ವನಾಥ ಬ್ಯಾಂಕ್ ಜಮಖಂಡಿ ತಾಲೂಕಿನ ಅಧ್ಯಕ್ಷರಾದಂಥ ಶ್ರೀ ದರ್ಯಪ್ಪಣ್ಣ ಆಲಗೂರವರೇ, ತಾಲೂಕ್ ಪಂಚಾಯತಿ ಜಮಖಂಡಿ ಮಾಜಿ ಅಧ್ಯಕ್ಷರಾದಂಥ ಶ್ರೀ ವರ್ಧಮಾನ್ ನ್ಯಾಮಗೌಡ್ರವರೇ, ಇವತ್ತಿನ ಕಾರ್ಯಕ್ರಮದ ಜವಾಬ್ದಾರಿಯನ್ನು ತೆಗೆದುಕೊಂಡಂತಹ ನಮ್ಮ ಆತ್ಮೀಯರಾದಂಥ ಶ್ರೀ ಮಧುಸೂದನ್ ಯಲಗೋದ್ರಿ ಅವರೇ, ಶ್ರೀ ಶೀತಲ್ ಪಾಟೀಲ್ ರವರೇ, ಸಮಸ್ತ ನಾಡಿನಾದ್ಯಂತ ಭಾಗದಿಂದ ಆಗಮಿಸಿದಂಥ ಎಲ್ಲ ಸಮಾಜದ ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಯುವಕರೇ, ಪತ್ರಕರ್ತರೇ, ಭಗವಾನ್ ಶ್ರೀ 1008 ಸಹಸ್ರಪಣಿ ಪಾರ್ಶ್ವನಾಥ ದಿಗಂಬರ ಜೈನ ಈ ಒಂದೇನು ಬಸದಿ ಇದೆ, ಇದು ಒಂದು ಕಾಲದಲ್ಲಿ ಬಹಳ ತೆಗ್ಗಿನಲ್ಲಿ ಮತ್ತು ಯಾರಿಗೂ ಗೊತ್ತಿರಲಾರಂತ ಒಂದು ಸ್ಥಳದಲ್ಲಿ ಇತ್ತು. ನಾವು ಚಿಕ್ಕವನಿದ್ದಾಗ, ನಾನು ಬಿಕಾಮ್ ಕಲಿಯುವಾಗ ನಮ್ಮೆಲ್ಲ ಜೈನ ಸಮುದಾಯದ ಒಂದು ಮೂರ್ನಾಲ್ಕು ಹುಡುಗರು ಕೂಡಿ ಇದು ನೋಡಕ್ ಬಂದಿದ್ವಿ. ನಾವು ಮೇಣಬತ್ತಿ ಹಚ್ಚಿ ಒಳಗೋಗಿ ನೋಡಿ ಬಂದ್ವಿ. ಎಷ್ಟೊಂದು ಅದ್ಭುತವಾದಂಥ 1008 ಹೆಡೆಯ ಮೇಲೆ ಹಾಲು ಹಾಕಿದ್ರೆ ಎಲ್ಲ 1008 ಹೆಡೆಯ ಮೇಲೆ ಹಾಲು ಬರುವಂಥ ಅತ್ಯಂತ ದೈವಿ ಶಕ್ತಿ ಹೊಂದಿದಂಥ ಸಹಸ್ರಪಣಿ ಪಾರ್ಶ್ವನಾಥ ಮೂರ್ತಿಯನ್ನ ನಮ್ಮ ಹಿಂದಿನ ಗುರುಗಳು ಏನು ಪ್ರಾತಸ್ಮರಣೀಯರಾದಂಥ ಕರ್ಮಯೋಗಿಗಳಾದಂಥ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯ ವರ್ಯ ಭಟ್ಟಾರಕ ಪಟ್ಟಾಚಾರ್ಯ ವರ್ಯ ಮಹಾಸ್ವಾಮಿಗಳು ಅವರೇನು ಪಾದಸ್ಪರ್ಶ ಮಾಡಿದ್ರು, ಇದರ ಎಲ್ಲ ಇಷ್ಟೆಲ್ಲ ನೀವು ಚಂದ ನೋಡ್ಲಾಕತ್ತಿರಲ್ಲ, ಇಲ್ಲಿ ಏನೂ ಇರಲಿಲ್ಲ ಮೊದಲು. ಇದೆಲ್ಲ ಬರೀ ಕಲ್ಲು ಗುಡ್ಡು ಗಲ್ಲಿಂದ ತುಂಬಿದಂತ ಈ ಭಾಗ ಇದೆ. ಸುಮಾರು 9 ಎಕರೆ. ನಾನೇ ಅವಾಗ MLA ಇದ್ದೆ 94ರಲ್ಲಿ. ಅವಾಗಿನಿಂದ ನಮ್ಮ ಶಾ DR Shah ಅವರು ಇರ್ಬೋದು, ಇಲ್ಲಿರುವಂಥ ಮಾಣಿಕ್ ಭಾಗದ ನಮ್ಮ ಶಾ ಅವರು, ನಮ್ಮ ಶೀತಲ್ ಅವರು ಮತ್ತೆಲ್ಲ ನಿರಂತರವಾಗಿ ಪ್ರಯತ್ನ ಮಾಡಿ ಇಷ್ಟೊಂದು ಅದ್ಭುತವಾದಂಥ ದೊಡ್ಡ ಸಂಪತ್ತನ್ನು ವಿಜಯಪುರ ನಗರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ವಿಜಯಪುರ ಆದಿಲ್ಶಾಹಿಂದ ಅಲ್ಲ, ವಿಜಯಪುರ ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು ವಿಜಯಪುರಕ್ಕೆ ಇತಿಹಾಸ ಇದೆ. ನಮ್ಮ ತಲೆಯಾಗಿ ದೇಶನಾಗ ಒಂದೇ ತಲೆಯಾಗಿ ತುಂಬಿಟ್ಟಾರೆ ಏನಪ್ಪಾ ಅಂದ್ರೆ ಮೊಘಲರು, ಆದಿಲ್ ಶಾಹಿಗಳು, ಕುತುಬ್ ಶಾಹಿಗಳು, ಬರೀದ್ ಶಾಹಿಗಳು, ಟಿಪ್ಪು ಸುಲ್ತಾನ ಬಿಟ್ಟರೆ ಈ ದೇಶದ ಇತಿಹಾಸನೇ ಬರೀಲಿಲ್ಲ ಅಂತ ಕಳ್ಳರ ಕೈಯಲ್ಲಿ ಸಿಕ್ಬಿಡುತ್ತೆ ಪುಸ್ತಕ. ನೋಡಿ ಇಲ್ಲಿ ಕವಿ ರತ್ನ ರಾಜಮ ಯಾವ್ದು ಕವಿರತ್ನ ನಾಗಚಂದ್ರ ಪಂಪ ಮಹಾಕವಿ. ಆ ರೋಡಿಗೆ ಹೆಸರಿಡ್ಬೇಕಾದ್ರೆ ಹೆಂಗ್ ಇಡ್ತೀವಿ ನೋಡ್ತೀನಿ ಅಂತಿದ್ರಲ್ಲಿ. ಪಾಪ ನಮ್ಮ ಜೈನ ಸಮಾಜದವ್ರು ಬಂದು ಹೇಳಿದ್ರು ನನಗೆ, ಯಾವ ಮಗ ತೆಗಿತಾನ ನೋಡೋಣ ಅಂತಂದೆ.
DC ಅವ್ರ ಮನೆ ಮುಂದಿಂದ ಒಂದು ರಸ್ತೆಗೆ ಹೆಸರಿಟ್ಟು ನಾವು. ಇನ್ನೂ ಅಲ್ಲಿ ಒಂದು ಜೈನ ಇದು ಇದೆ, ಅದನ್ನ ಅರ್ಕಾಲೇಜ್ ಕಾಲಕ್ಕೂ ನಾವು ಬರ್ದಿದ್ದೀನಿ. ಮಲ್ಲಿನಾಥ ಮಂದಿರ, ಮಲ್ಲಿನಾಥ ಮಂದಿರ ಒಂದು ಇದೆ, ಅದನ್ನು ASIದವರಿಗೆ ಸರ್ವೆ ಮಾಡ್ಬೇಕಂತೇಳಿ ಬರ್ದೀನಿ. ಆ ರಸ್ತೆ ಇಡ್ಲಿಕ್ಕೆ ಏನೋ ಆಗ್ಬಿಡ್ತದ. ನಾ ಹೇಳ್ದೆ, ಅವಾಗ ನನ್ನ ಸರ್ಕಾರ ಇತ್ತು, ನನ್ನ ಸರ್ಕಾರ ಇತ್ತು, ನಮ್ಮವ್ರು ಯಾರಿಗೂ ಅನ್ಸುತ್ತದೂ ಇಲ್ಲ. ಬೊಮ್ಮಾಯಿ ಹೋಮ್ ಮಿನಿಸ್ಟರ್ ಇದ್ರು. ನೋಡ್ರಿ, ಏನು ಗದ್ದಲ, ನೀ ಅದಕ್ಕೆ ಇದು ಅಂತ ಕೇಳ್ದ. ಹೋಮ್ ಮಿನಿಸ್ಟರ್ 144 ಲಾಗು ಮಾಡು, ಗುಂಡು ಹಾಕು, ನಾ ಅಲ್ಲಿ ಬೋರ್ಡ್ ಹಚ್ಚಿ ಬರ್ತೀನಿ, ಏನು ಮಾಡ್ತಾರೆ ನೋಡಂತ. ಆಯ್ತು ನೋಡ್ರಿ, ನಿಮ್ಗೆ ಯಾರು ಹೇಳೋರು, ಯಡಿಯೂರಪ್ಪನಿಗೆ ಹೇಳೋ ತಾಕತ್ತಿಲ್ಲ ನನಗೇನಂತ ಹೇಳಿ ಬಿಟ್ಟರು. ಅವತ್ತು ಅದನ್ನ ಬೋರ್ಡ್ ಹಾಕಿದ್ವಿ, ಯಾರೂ ತೆಗಿ ತಾಕತ್ತಿನ ಅಂತ ಯಾರಿಗೂ ಹೇಳಿ ಭಾಳ ಮಂದಿ ಸವಾಲು ಹಾಕಿದ್ರು ಅದಕ್ಕೆ. ನಾವು ಜೈನ ಧರ್ಮ ಅನ್ನುವಂಥದ್ದು ಭಾರತದ ಅತ್ಯಂತ ಪುರಾತನ ಧರ್ಮ. ನೋಡಿ, ನಮ್ಮ ದೇಶದಲ್ಲಿ ಭರತನ ಹೆಸರಿನಿಂದ ಭಾರತ, ಭರತ ಮಹಾರಾಜನ ಹೆಸರನ್ನೇ ಭಾರತ ಆಯಿತು. ಇವತ್ತು ನಮ್ಮ ದೇಶದಲ್ಲಿ ಯಾವ ಧರ್ಮಗಳು ಇವತ್ತು ಸ್ಥಾಪನೆ ಆಗ್ಯಾವು, ಅವು ಎಂದೂ ದೇಶದ್ರೋಹಿ ಕೆಲಸವನ್ನ, ಈ ದೇಶದ ಅನ್ನ ತಿಂದು ಬೇರೆ ದೇಶದ ಬಗ್ಗೆ ಗುಣಗಾನ ಮಾಡುವಂಥ ಧರ್ಮ ಒಂದೂ ಇಲ್ಲ. ಅದು ಜೈನ ಧರ್ಮ ತಗೋರಿ, ಸಿಖ್ ಧರ್ಮ ತಗೋರಿ, ಬೌದ್ಧ ಧರ್ಮ ತಗೋರಿ, ಎಲ್ಲರೂ ನಮ್ಮ ದೇಶದ ಋಣಿಯಾಗಿ ಭಾರತ ಮಾತೆಯನ್ನು ಪೂಜೆ ಮಾಡ್ತಾರೆ. ಪಾರ್ಸಿಗಳು ಬಂದ್ರು ಒಂದು ಕಾಲಕ್ಕೆ, ಟಾಟಾ ಅವ್ರ ಪೂರ್ವಜರು ಒಂದು ರಾಜನ ಬಳಿ ಬಂದ್ರು. ಆ ರಾಜ ಕೇಳ್ದ, ಹೌದಪ್ಪ, ನಾವೆಲ್ಲ ನೆಮ್ಮದಿಯಿಂದ ಇದೀವಿ, ಇಲ್ಲಿ ಹಿಂದೂಗಳು, ನೀವು ಪಾರ್ಸಿಗಳು ಬಂದು ಇವ ಬಂದು ಹೆಂಗೆ ಹೆಂಗೆ ಮಾಡ್ಲಕತ್ತಾರ ನೋಡ್ಲಕತ್ತಾರ. ನಮ್ಮ ಬಿಜಾಪುರನಾಗ ಭಾಳ ಕಾಟಿತ್ರಿ, ಈಗ ನಾ ಬಂದ ಮ್ಯಾಗ ಎಲ್ಲ ಗಪ್ಪಾಗೈತಿ. ಅವಾಗ ಆ ಪಾರ್ಸಿಗಳ ಏನು ಹಿಂದಿನವ್ರು ಇದ್ರಲ್ಲ, ಹಿರಿಯರು, ಇಲ್ಲ ಮಹಾರಾಜರೇ, ನಾವು ನಿಮ್ಮ ದೇಶದ ನಿಮ್ಮ ಸಂಸ್ಕೃತಿಯ ಭಾಗವಾಗಿ ನಾವು ಇರ್ತೀವಿ ಅನ್ನೋಂಥ ಭರವಸೆ ಅವತ್ತು ಕೊಟ್ಟರು ಪಾರ್ಸಿಗಳು ಸಾವಿರಾರು ವರ್ಷಗಳ ಹಿಂದೆ. ಹೆಂಗಪ್ಪ ಅಂದ್ರೆ, ಮಹಾರಾಜ ಹೇಳ್ತಾರ, ಒಂದು ಹಂಡೆ ಹಾಲು ತರ್ಸ್ರಿ ಅಂತ ಹೇಳ್ತಾರ. ಮಹಾರಾಜ ಹಾಲು ತರಿಸ್ತಾನ. ಆ ಪಾರ್ಸಿಗಳು ಅದ್ರಾಗ ಸಕ್ಕರೆ ಹಾಕ್ತಾರ. ಸಕ್ಕರೆ ಹಾಕಿ ಏನ್ ಹೇಳ್ತಾರ, ನಿಮ್ಮ ಇರುವಂತ ಹಾಲಿನಲ್ಲಿ ನಾವು ಸಕ್ಕರೆಯಾಗಿ ಇರ್ತೀವಿ ಅಂತ ಹೇಳಿ ಇವತ್ತು ಟಾಟಾ ಅನ್ನುವಂಥ ಒಂದು ಸಂಸ್ಥೆ ನೀವು ಹೇಳಕತ್ತೀರಿ. ಟಾಟಾ ಇಡೀ ನಮ್ಮ ದೇಶದಲ್ಲಿ ಭಾರತದ ಸೈನಿಕರಿಗೆ, ನಮ್ಮ ದೇಶದ ಯಾವುದೇ ಒಳ್ಳೆಯ ಕಾರ್ಯಕ್ಕೆ ಹೆಚ್ಚು ದಾನ ಕೊಡುವಂತ ಒಂದು ಸಂಸ್ಥೆ ಪಾರ್ಸಿಗಳದು, ಅದು ಟಾಟಾ ಸಂಸ್ಥೆ.
ಟಾಟಾ ಕಂಪ್ನಿ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಧರ್ಮಗಳು ಸಹಿಷ್ಣುತೆ ಇರಬೇಕು, ಧರ್ಮಗಳು ಮತ್ತೊಂದು ಧರ್ಮದ ತೊಂದರೆ ಮಾಡಬಾರ್ದು, ಬರೋಬರಿ. ನಾವು ಎಲ್ಲಿ ಧರ್ಮದವರು ಎಲ್ಲಿ ತೊಂದರೆ ಮಾಡಿರಪ್ಪ? ಯಾರನ್ನಾರು ಮತಾಂತರ ಮಾಡಿವೆ, ಯಾರನ್ನಾರು ಲವ್ ಜಿಹಾದ್ ಮಾಡಿವೆ, ಯಾರ್ದಾರ ಮನಿ ಕಸ್ಕೊಂಡಿವೆ. ನೀವು ಹೊರಗಿನಿಂದ ಬಂದ ನನ್ನ ಮಕ್ಕಳು ನಮ್ಮವ್ರದೇ ಆಸ್ತಿ ಕಸ್ಕೊತೀರಿ, ದಿನಾ ಗಾಂಧಿ ಮಾಡ್ತೀರಿ, ಉಪಾಧ್ಯಾಯ ಮಾಡ್ತೀರಿ. ಆ ದುರ್ದೈವ ಅಂದ್ರೆ ಈ ದೇಶನಾಗ ನಮ್ಮ ಸನಾತನ ಧರ್ಮ, ಸನಾತನ ಧರ್ಮದ ಸ್ಥಾಪಕರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸನಾತನ ಧರ್ಮ ತಾನೇ ಸೃಷ್ಟಿ ಆದಂಥದ್ದು. ಎಲ್ಲಿ ಇಡೀ ಜಗತ್ತಿನ ಯಾವ ವಿಯೆಟ್ನಾಮ್ದಾಗ ಹೋಗ್ರಿ ಈಶ್ವರಲಿಂಗ ಸಿಗ್ತದ. ಎಲ್ಲಿ ಹೋದ್ರು ಸಹ ಇವತ್ತು ನೋಡ್ರಿ, ಅಲ್ಲಿ ಪಾಕಿಸ್ತಾನದವನು ಸಹ ಮೊನ್ನೆ ಒಂದು ಇದು ನೋಡ್ತಾ ಇದ್ದೆ ನಾನು, ಅಲ್ಲಿ ಒಂದು ದೊಡ್ಡ ಜೈನ ಧರ್ಮ ಇದೆ, ಅಲ್ಲಿ ಹೋಗ್ತಾರೆ. ಇಲ್ಲಿ ಜೈನ ಧರ್ಮದವರು ಅಲ್ಲಿಯ ಒಂದು ಇದಕ್ಕೆ ಏನೋ ಪಾಸ್ಪೋರ್ಟ್ ಯಾವ್ದ್ರಿ ಅಂದ್ರೆ ನಮ್ಮದ ಧರ್ಮ ವಿಶ್ವ ವ್ಯಾಪಕವಾದಂಥ ಧರ್ಮದಲ್ಲಿ ಇವತ್ತು ಬಹಳ ಸಂತೋಷ ಆಗಿದ್ದೇನಂದ್ರೆ ನನಗೆ, ನೀವೆಲ್ಲ ಕೂಡಿ ಗುರುಗಳ ಪಾದದಲ್ಲಿ ಈ ಆಸ್ತಿಯನ್ನ ಸಂಪತ್ತನ್ನು ಕೊಟ್ಟಿರಲ್ಲ, ಇದು ಬಹಳ ಸಂತೋಷದ ವಿಷಯ. ಯಾವುದು ಎಲ್ಲಿ ಸಲ್ಲಬೇಕು ಅಲ್ಲೇ ಸಲ್ಲಬೇಕು ಅದು. ಇದು ಎಲ್ಲ ಏನು ಆಸ್ತಿ ಇದೆ, ಇದು ಧರ್ಮದ ಆಸ್ತಿ. ಇದು ಯಾವುದೋ ಒಬ್ಬ ವ್ಯಕ್ತಿಗತವಾದಂತ ಆಸ್ತಿ ಅಲ್ಲ, ಇದು ಇಡೀ ಜೈನ ಸಮಾಜದ ಆಸ್ತಿ.
ಇಡೀ ಅಯೋಧ್ಯೆ ತುಂಬ
ಹೈಯೆಸ್ಟ್ ಇಡೀ ಜೈನ ಧರ್ಮದಾಗ ಹೈಯೆಸ್ಟ್ ಈ ಅಯೋಧ್ಯೆದಾಗೆ ಅದಾರ. ಅವು ಎಲ್ಲ ತಿರುಗಾಡಿ ಒಂದ್ ದಿವಸ, ಇನ್ನ 2 ದಿವಸ ಇತ್ತದು ಗುಮ್ಟಾ ಬೀಳೋದು. ಮತ್ತು ಮೊದಲು ಅಡ್ವಾನ್ಸ್ 4 ದಿವಸ ಮೊದಲು ಹೋಗಿದ್ವಿ ನಾವು. ಹಿಂಗೆಲ್ಲ ತಂಗ ಡಾಕ್ಟರ್ ನೋಡಪ್ಪ, ಇದು ಈ ಭಾಗದಲ್ಲಿ ಇದು ಎಲ್ಲ ಸಣ್ಣ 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 ಮಂದಿರಗಳದಾವ. ಸುಮಾರು 12 ಇರಬೇಕು, ನನಗೆ ಪಕ್ಕ ಗೊತ್ತಿಲ್ಲ. ಅಷ್ಟು ಪುರಾತನವಾದಂಥ ಐತಿಹಾಸಿಕ ಧರ್ಮ ಇಲ್ಲಿ ಸಹಸ್ರಪಣಿ ಪಾರ್ಶ್ವನಾಥ ಸಿಕ್ಕಾನಂದ್ರ ಒಂದು ಕಾಲಕ್ಕೆ ವಿಜಯಪುರ ಜೈನ ಧರ್ಮದ ಉತ್ತರಾಯ ಸ್ಥಿತಿಯಲ್ಲಿ ಇತ್ತು ಅನ್ನೋಂಥ ಸಾಕ್ಷಿ ಇದು. ಬಹಳ ಸಿಕ್ಕವ್ರು ಈ ಭೂಮಿಯೊಳಗೆ. ಇಲ್ಲಿ ಇನ್ನ ಎಷ್ಟೋ ಮಂದಿ ರಾತ್ರಿ ಬಂದ್ ಬಂದು ಹಡ್ತಾರ. ಇಲ್ಲಿ ಹೆಂಗ್ ವಿಜಯನಗರ ಸಾಮ್ರಾಜ್ಯ ಇತ್ತಲ್ಲ, ರಸ್ತೆಯಲ್ಲಿ ರತ್ನ ಮತ್ತು ಇದನ್ನು ಮಾರ್ತಿದ್ರು, ವಜ್ರ ವೈಡೂರ್ಯ ಮಾರ್ತಿದ್ರು ಅಂತ ಶ್ರೀಕೃಷ್ಣ ದೇವರಾಯನ ಕಾಲಕ್ಕೆ ಹೇಳ್ತಾರಲ್ಲ ಸನ್ನಿವೇಶ, ಇದಕ್ಕೂ ಒಂದು ಇತಿಹಾಸ ಇದೆ. ಒಂದು ಕಾಲದಲ್ಲಿ ಇಲ್ಲಿನೂ ರತ್ನ ಇದನ್ನು ಮಾರುವಂತ ಒಂದು ಪ್ರದೇಶ ಅಂತ ಹೇಳಿ ಅವಾಗ ಅಂದ್ರೆ ಅವಾಗ ಸಹಸ್ರಪಣಿ ಪಾರ್ಶ್ವನಾಥರದ್ದು ಇಲ್ಲಿ ಇದು ಐತಂದ್ರ ಆ ಕಾಲದಲ್ಲಿ ಇಲ್ಲಿ ಒಂದೇನೋ ಇತ್ತು. ಯಾಕಂದ್ರೆ ಏನಾನು ಹಟ್ತಾರೆ, ಯಾಕಂದ್ರೆ ಎಷ್ಟೋ ಇಲ್ಲೊಂದು ಗಣಪತಿ ಸಿಕ್ಕಿದ್ದು, ಗಂಗೆ ಗೌರಿ ಗಣಪತಿ. ನಾನು 94 MLA ಇದ್ದಾಗ ನಾನು ಒಳಗೆ ಬಂದಿದ್ದು, ಇಲ್ಲೆಲ್ಲ ಅಡ್ಡಿ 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 ಹೋಗ್ತಿದ್ರು. ಯಾಕಂದ್ರೆ ಹಾಳು ಪೂರ್ತಿ ಹಾಳು ಮಣ್ಣಿತ್ತಂದ್ರೆ ಒಂದು ದೊಡ್ಡ ಊರಿತ್ತು ಇಲ್ಲಿ.
ಅದಕ್ಕೆ ಇದಕ್ಕೆ ಆದಂಥ ಶ್ರೇಷ್ಠ ಪರಂಪರೆ ಇರುವಂಥ ನಗರ. ಇವತ್ತು ಪೂಜ್ಯರು ಬಂದಾರ, ಅವರ ಪಾದಸ್ಪರ್ಶ ಅವ್ರನ್ನ ನೋಡಿದ್ರೆ ಅನ್ನಿಸ್ತದೆ. ಸ್ವಾಮಿ ವಿವೇಕಾನಂದರು ನೋಡಿದ್ರೆ ಅವ್ರು ನೋಡಿದಂಗೆ ಅನ್ನಿಸ್ತದೆ ನನಗೆ. ಅಷ್ಟು ಪ್ರಕೃತಿ ಅವರ ಮುಖ ಲಕ್ಷಣ ನೋಡಿದ ಮ್ಯಾಗ ಈಗ ನೀವು ಹೇಳ್ತಿರಲ್ಲ, ನನ್ನ ಮುಖ ನೋಡಿದ ಮ್ಯಾಗ ನೀವು ಹೇಳ್ತಿರಲ್ಲ ಹೆಂಗೈತಿ ನಾನು ಹಂಗ ನಾನು ಹೇಳ್ತೀನಿ ಬಂದು. ಸಿದ್ದೇಶ್ವರಪ್ಪ ಅವರು ಹಿಂದಿನ ಗುರುಗಳು ಇವ್ರನ್ನ ನೋಡಿದ್ರೆ ನಮ್ಮ ಜೈನ ಧರ್ಮಕ್ಕೆಲ್ಲ ಇಡೀ ಸನಾತನ ಎಲ್ಲ ಧರ್ಮಗಳಿಗೂ ಗುರುಗಳ ಆಶೀರ್ವಾದ ಇರಲಿ ಅಂತ ಹೇಳಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅದು ಯಾರ ಕೈಯಾಗ ಕೊಟ್ಟರೆ ಸುರಕ್ಷಿತ ಇರ್ತದ ಅಂತಂದು ನೀವೆಲ್ಲ ಜನರಲ್ ಬಾಡಿಯಲ್ಲಿ ನಿರ್ಣಯ ಮಾಡಿ ಏನು ಕೊಟ್ಟು ಇವತ್ತು ಗುರುಗಳ ಪಾದದಲ್ಲಿ ಕೊಟ್ಬಿಟ್ಟಿರಿ. ಹಿಂದಿನ ಗುರುಗಳು ನನ್ನ ಮ್ಯಾಗ ಬಹಳ ಪ್ರೀತಿ. ನಾವಿಲ್ಲಿ ಸಿದ್ದೇಶ್ವರ ಸಂಸ್ಥೆ ಶತಮಾನೋತ್ಸವ ಮಾಡ್ಲಕತ್ತೀವಿ, 100 ಇಯರ್ಸ್. ಅವು ಗುರುಗಳು ಬಂದಿದ್ರು. ಅವಾಗ ಬಂದಾಗ 5001 ತೆಂಗಿನಕಾಯಿಗಳನ್ನ ನಮ್ಮ ಕಾರ್ಯಕ್ರಮಕ್ಕೆ ಕೊಟ್ಟು ಆಶೀರ್ವಾದ ಮಾಡಿದವರು ಹಿಂದಿನ ಪೂಜ್ಯರು ಅಂತ ಮಾತ್ರ ನಾನು ನೆನಪು ಮಾಡ್ಕೋತೀನಿ. 95ದಲ್ಲಿ ನನಗೆ ಟೈಫಾಯ್ಡ್ ಆಗಿತ್ತು, ನಮ್ಮ ಮನೆಯಾಗಿದ್ದೆ. ಮನೆಗೆ ಬಂದಿದ್ರು ಗುರುಗಳು. ಮನೆಗೆ ಬಂದು ಆಶೀರ್ವಾದ ಮಾಡಿ ಹೇಳಿದ್ರು, ನೀ ಏನ್ ಸತ್ಯ ಮಾತಾಡ್ತಿ ಹಿಂಗೆ ಮಾತಾಡ್ಕೊತ ಹೋಗಿ, ಏನು ಆಗ್ಲಿಕ್ಕಂದ್ರೂ ಪರವಾಗಿಲ್ಲ, ಈಗ ಏನಾಗಲಿ. ಇದನ್ನ ಈ ಆಯ್ತು ಗುರುಗಳು ಹೇಳ್ಯಾರ ನನಗೆ. ನೀವೆಲ್ಲರೂ ಏನಾರು ಹೇಳಿದ್ರೆ ಕೇಳೋದಿಲ್ಲ, ನೀವು ಬಂದು ಕಿವ್ಯಾಗ ಹೇಳ್ತೀರಿ, ಗೌಡ್ರ ಸ್ವಲ್ಪ ಸ್ಲೋ ಆಗ್ರಿ, ಯಾರಿಗೂ ಬೇಯ್ಬೇಡ್ರಿ. ನಾ ಸಿದ್ದೇಶ್ವರಪ್ಪರ ಭಕ್ತ, ಚಾರುಕೀರ್ತಿ ಭಟ್ಟಾರಕ ಸ್ವಾಮಿ ಇಬ್ರು ಏನ್ ಹೇಳ್ಯಾರ ಅಂದ್ರೆ ಸತ್ಯಂ ಸತ್ಯ ಹೇಳು, ಒಟ್ಟು ಖರೆ ಹೇಳು, ಏನಾರು ಇರಲ್ಲ. ನೀ ಮುಖ್ಯಮಂತ್ರಿ ಆಗ್ತೀವೋ ಬಿಡ್ತೀವೋ ಬೇರೆ, ಒಬ್ಬರೇ ಕರ್ನಾಟಕದಾಗ ಖರೆ ಮಾತಾಡೋ ಇರ್ಬೇಕಪ್ಪ ಅಂತ ಹೇಳಿ ಬಸ್ ಸಿದ್ದೇಶ್ವರಪ್ಪ ಹೇಳ್ಯಾರ. ಸಿದ್ದೇಶ್ವರಪ್ಪರ ಮೇಲೆ ಕಂಪ್ಲೇಂಟ್ ಹೊಡಿತಿದ್ರು ಅಂತ. ಏನ್ರಿ ಬಸವನಗುಡಿ ಸ್ವಲ್ಪ ಬಾಯಿ ಸರಿ ಇಟ್ಕೋ ಅಂತ ಹೇಳ್ರಿ, ಭಾಳ ಫ್ಯೂಚರ್ ಇದೆ ಅಂತ. ಈ ಕೈಕಾಲು ಹಿಡಿದು ಚಮಚಾಗಿರಿ ಮಾಡಿ ಮುಖ್ಯಮಂತ್ರಿಯಾಗಿ ಏನ್ ನಾವು ಮಾಡಂಗಿದ್ದೀವಿ? ನಾ ಆದ್ರೆ ಮುಖ್ಯಮಂತ್ರಿ ಹೆಂಗ ಆಗ್ತೀನಿ ಅಂದ್ರೆ ಯೋಗಿ ಆದಿತ್ಯನಾಥ್ ಆಗ್ತೇನೆ ಹೊರತು ಇಲ್ಲಿ ಚಮಚಾಗಿರಿ ಮಾಡೋದು. ನನ್ನ ಧರ್ಮ ನನ್ನ ದೇಶ ಉಳಿದ್ರ ಸಲುವಾಗಿ ಹೋರಾಟ ನಮ್ಮದು. ನೋಡಿ, ಇವತ್ತು ವಿಜಯಪುರದಲ್ಲಿ ಈಗಾಗಲೇ ನಮ್ಮ ಪ್ರಾಸ್ತಾವಿಕ ಮಾತಾಡೋರು ನಮ್ಮ ಸ್ವಾಗತ ಮಾಡಿದ್ರು, ಹೇಳಿದ್ರು ತುಳಾಪುರ ಇಲ್ಲಿ ಕಿರಿ ಏನದು ಡಸ್ಟ್ ಅಲರ್ಜಿ, ಕುದುರೆ ಲದ್ದಿ, ಅದು ಒಣಗಿ ಅದು ಮೂಗನಾಗ ಹೋಗಿ ಅದು ಅಲರ್ಜಿ, ಅಸ್ತಮಾಕಂತೂ ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲ್ನಾಗ ಔಷಧ ಸಾಲ್ತಿದ್ದಿಲ್ಲ. ಈಗ ನಾನು ಡಿಸ್ಟಿಕ್ ಸರ್ಜನ್ ಕೇಳಿದೆ, ಸರಿ ಇಂದ 5-6 ವರ್ಷದಿಂದ ಅಸ್ತಮಾ ಪೇಷಂಟ್ಗಳೇ ನಮ್ಮಲ್ಲಿ ಕಡಿಮೆ ಆಗ್ಯಾರ. ಎಲ್ಲ ರೋಡ್ಗಳನ್ನ ಎಲ್ಲ ಶ್ರೇಷ್ಠ ಪುರುಷರ ಹೆಸರಿಟ್ಟಿದ್ದೀನಿ ನಾನು. ಮೊದಲಿಗೆ ಬಿಜಾಪುರ್ನಾಗ ಹೆಸರೇ ಇರಲಿಲ್ಲ. ಮುಳ್ಳಕ್ಷಿ, ಬೊಂಬಾಳಕ್ಷಿ, ಮಣಗುಳಿಯಕ್ಷಿ, ಇಟಗಿ ಪೆಟ್ರೋಲ್ ಪಂಪ, ಕರಿಮುದ್ದಿನ ಮಸೂತಿ, ಹಸಿರು ಮುತ್ತಿನ ಮಸೂತಿ, ಹಿಂಗಿತ್ತು. ನೀವು ಯಾವುದೇ ರೋಡಿಗೆ ಹೋಗ್ರಿ, ಈ ರೋಡ್ ದರ್ಗಾ ರೋಡ್ ಅಂತಿದ್ರು ಮೊದಲು. ಇದಕ್ಕೆ ನಾವೇನ್ ಮಾಡಿದ್ವಿ, 1008 ಸಹಸ್ರಪಣಿ ಪಾರಸ್ನಾಥ್ ಮಾರ್ಗ. ಅವೆಲ್ಲ ರಗ ಹೊಡೆದ್ರೆ ಜಿಗಿದಾಡಿದ್ರು. ನಾ ಎಲ್ಲ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿದಿಂದ ಅಪ್ರೂವಲ್ ಮಾಡ್ಕೊಂಡಿರ್ತೀನಿ ಹೆಸರು ಇದಕ್ಕೆ, ಸುಮ್ಮಿಟ್ಟೆಲ್ಲ. ಅದಕ್ಕೂ ಬೋರ್ಡ್ ಹಾಕ್ಸ್ತೀನಿ, ಬೋರ್ಡ್ ಮಗನೇ ಹಾಕ್ಸ್ತೀನಿ. 10 ಕೋಟಿ ರೂಪಾಯಿ ರೋಡ್ ಮಾಡಕತ್ತೀನಿ, 4 ಲೈನ್ ಮಾಡಕತ್ತೀನಿ ಪೂರ್ತಿ. ನಮ್ಮ ಸಹಸ್ರಪಣಿ ಮಾರ್ಗಕ್ಕೆ ಬರ್ಬೇಕಾದ್ರೆ ಬೈಪಾಸ್ನಾಗ ಬಂದ್ರೆ ಈಗ 10 ಕೋಟಿ ರೂಪಾಯಿ ರೋಡ್ ಕೆಲಸ ನಡೆದ. ಇಲ್ಲಿದು 1 ಕೋಟಿ ರೂಪಾಯಿ ರೋಡ್, ಇಲ್ಲ ನಮ್ಮ ಶಂಕರ್ಲಿಂಗ ಗುಡಿಯಿಂದ 1 ಕೋಟಿ ರೂಪಾಯಿ CC ರಸ್ತೆ. ಈ ಅಲ್ಪಸಂಖ್ಯಾತ ಇಲಾಖೆ ಅಂತ ಐತಿ, ನೀವಂದ್ರೆ ಯಾರು ಹೋಗುದಿಲ್ಲ ಅಲ್ಲಿ, ಯಾಕಂದ್ರೆ ಎಲ್ಲ ಶ್ರೀಮಂತರಿದ್ದೀರಿ. ಬಡವರು ಅದಾರೆಲ್ಲ ನನಗಂತೂ ಗೊತ್ತಿಲ್ಲ. ನಂದು ವಿಧಾನಸಭಾದಾಗ ಜಗಳ ಆಯ್ತು ಜಮೀರ್ ಅಹಮದ್ ಖಾನಿಂದ. ಜಮೀರ್ ಅಹಮದ್ ಖಾನ್ ಏನ್ ಮಾಡಿದ್ದ, ಒಂದು ಸರ್ಕ್ಯುಲರ್ ತೆಗೆದಿದ್ದ. ಅಲ್ಪಸಂಖ್ಯಾತ ಇಲಾಖೆ ಒಳಗೆ ಯಾವ ಧರ್ಮ ಬರ್ತಾವಪ್ಪ? ಮುಸ್ಲಿಮು, ಕ್ರಿಶ್ಚಿಯನ್ನು, ಜೈನ, ಬೌದ್ಧ, ಸಿಖ್, ಪಾರ್ಸಿ, ಒಟ್ಟು 6 ಕಮ್ಯುನಿಟಿ ಬರ್ತಾವೆ. ಅವ ಏನ್ ಸರ್ಕ್ಯುಲರ್ ತೆಗೆದ್ರೆ ನಮ್ಮ ಮಂತ್ರಿ, ಅಲ್ಪಸಂಖ್ಯಾತ ಇಲಾಖೆಯ ಏನು ಅನುದಾನ ಬರ್ತದೆ ಅದರಲ್ಲಿ 80% ಮುಸ್ಲಿಮರಿಗೆ, 10% ಕ್ರಿಶ್ಚಿಯನ್ರಿಗೆ, 10% ಜೈನ, ಸಿಖ್, ಪಾರ್ಸಿ, ಬೌದ್ಧ ಮಾಡಿದ್ರು. ಬೆಳಗಾವಿ ಅಧಿವೇಶನದಾಗ ಅವನಿಗೆ ನಮಗೆ ಜಗಳ ಆಯ್ತು, ದುಮ್ಸನ್ ಜಗಳ ಆಯ್ತು. ನೀನು ಅಲ್ಪಸಂಖ್ಯಾತ ಇಲಾಖೆ ಮಂತ್ರಿ, ಸಾವಿರ ಇಲಾಖೆ ಮಂತ್ರಿ ಅಂತ ಕೇಳಿದ. ಇಲ್ಲ ಇಲ್ಲ, ನಾನು ಹಂಗಾದ್ರೆ ಇದನ್ನ ಈ ಪಾಲ ಮಾಡ್ಲಿಕ್ಕೆ ನಿನಗೆ ಯಾರು ಅಧಿಕಾರ ಕೊಟ್ಟರು? 80% ಅಂತ ಯಾವ ಆಧಾರ ಮ್ಯಾಗ ನೀನು ನಿಗದಿ ಮಾಡಿದ್ವಿ? ಇಬ್ಬರದ್ದು ದುಮ್ಸನ್ ಜಗಳ ಚಾಲು ಆಯ್ತು. ಅಲ್ಲಿ ಮ್ಯಾಗ ಸ್ಪೀಕರ್ ಕೂತಿದ್ರು ದಕ್ಷಿಣ ಕನ್ನಡದವರು. ಅಲ್ಲಿಂದ ಜಮೀರ್ ಅಹಮದ್ ನೋಡ್ದಾಗ, ಇಲ್ಲ ಯತ್ನಾಳ್ರೆ, ನಾನು ಚೇಂಬರ್ಗೆ ಬಂದ್ಬಿಡಿ, ಅದೇನೋ ಸ್ವಲ್ಪ ಇದು ಆಗಿದೆ, ಅದನ್ನು ಚೇಂಜ್ ಮಾಡಿಬಿಡ್ತೀನಿ. ಅಲ್ಲಿಂದ ಪಾಪ ಕರೆದ್ರು, ಹೋದೆ ನಾನು. ಹೋದ ಮ್ಯಾಗ ನಮಸ್ಕಾರ ಮಾಡ್ಬೇಕಿಲ್ಲ, ಮತ್ತೆ ಮಾಡೀನಿ. ಸರ್ಕಾರಿ ಕಚೇರಿ ಒಳಗೆ ಹೋದ್ಮ್ಯಾಗ ಚಹಾ ಕೊಡ್ತಾರ, ಚಹಾ ಕುಡ್ದೀನಿ. ನಾ ಹೇಳ್ದೆ, ಅಲ್ಲೇ ಜೈನತೆ ಅಧಿಕಾರಿ ಅದ್ರ ಸೆಕ್ರೆಟರಿ IAS.
ಅವ್ರು ಎದುರಿಗೆ ಕೂತಿದ್ರೆ ನಾನು ಎದುರಿಗೆ ಯತ್ನಾಳ್ ಸಾಹೇಬ್ರು ಇವ್ರು ನಮ್ಮ ಸೆಕ್ರೆಟ್ರಿ, ಅವರು ಜೈನ ಅಂತ ಹೇಳಿದ್ರು ನಮ್ಮ ಜಮೀರ್ ಅಹಮದ್ ಖಾನ್. ಹೌದು, ಏನ್ರಿ ಸಾಹೇಬ್ರು ನೀವು ಜೈನರೇ ಮತ್ತೆ ಇಂಥ ಸರ್ಕ್ಯುಲರ್ ತೆಗಿತೀರಿ ನಂದು? ನಂದೇನಿಲ್ಲ ಸರ್, ಮಾನ್ಯ ಸಚಿವರು ಏನು ಬೇಕಾದ್ರೆ ಹೇಳ್ತಾರೆ, ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಐತೆ ಅನ್ನೋದು ಅವ್ರಿಗೆ ನಮಗಿಲ್ಲ ಸರ್, ಅದನ್ನು ಸರ್ಕ್ಯುಲರ್ ಚೇಂಜ್ ಮಾಡ್ತೀವಿ. ಯಾವುದೇ ಸ್ಕೀಮ್ ಬಂದ್ರೂ ಅಲ್ಪಸಂಖ್ಯಾತ ಜೈನ ಮೊದಲು ಅರ್ಜಿ ಕೊಟ್ರೆ ಜೈನ ಕೊಡ್ತೀವಿ, ಕ್ರಿಶ್ಚಿಯನ್ ಮೊದಲು ಕೊಟ್ರೆ ಕ್ರಿಶ್ಚಿಯನ್ ಕೊಡ್ತೀವಿ. ಆ ಒಂದು ತಿದ್ದುಪಡಿಯನ್ನು ಮಾಡಿಸೋದ್ರಲ್ಲಿ ನಾನು ಮಾಡಿದಂಥ ಒಂದು ಕೆಲಸ. ಅದಕ್ಕೆ ನನ್ನ ವಿರೋಧಿಗಳು ವಾಟ್ಸಪ್ನಾಗ ಫೇಸ್ಬುಕ್ನಾಗ ಏನಂತ ಬಿಟ್ರಂದ್ರ, ಜಮೀರ್ ಅಹಮದ್ ಖಾನ್ಗೆ thanks ಕೊಟ್ಟಂತ ಯತ್ನ, ಜಮೀರ್ ಅಹಮದನ ಕಚೇರಿಯಲ್ಲಿ ಚಹಾ ಕುಡಿದ ಯತ್ನ. ಏನ್ ಜಮೀರ್ ಅಹಮದ್ ಮನೆಗೆ ಹೋಗಿ ಬಿರಿಯಾನಿ ತಿಂದೆ ನಾನು ಕರ್ನಾಟಕ ಸರ್ಕಾರ, ಈಗ ನಾನೇ ಮಂತ್ರಿ ಇದ್ದೆ, ರೈಲ್ವೆ ಮಂತ್ರಿ ಇದ್ದೆ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ. ನಾ ಮಂತ್ರಿ ಇದ್ದಾಗ ಅದು ಪ್ರೋಟೋಕಾಲೇ ಇರ್ತದೆ. ನಾ ಏನ್ ನನ್ನ ಮನೆ ಸಕ್ಕರೆ ಚಹಾ ಪುಡಿ ಇಟ್ಟಿದ್ದಿಲ್ಲ ಮೊದಲು. ತಿಂಗಳ ರೇಷನ್ ಬರ್ತಿತ್ತು ಮಂತ್ರಿ ಮನೆಗೆ, ಎಷ್ಟು ಕಿಲೋ ಸಕ್ಕರೆ ಬೇಕು, ಎಷ್ಟು ಚಹಾ ಪುಡಿ ಬೇಕು, ಎಷ್ಟು ಕಬಾಬ್ ಹಸಿ ಬೇಕು, ಹಾಲು ಎಷ್ಟು ಬೇಕು. ನಾ ರೈಲ್ವೆ ಮಂತ್ರಿ ಇದ್ದಾಗ ಒಂದು ಕ್ಯಾಂಟೀನ್ ತೆಗೆದಿದ್ರು ನನ್ನ ಮನ್ಯಾಗ. ಬಂದವ್ರಿಗೆ ನಾಷ್ಟ ಊಟ ಹೊಡಿಲಿ ನಮ್ಮದೇ ಐತಿ ಏನು ರೈಲ್ವೆ ಇಲಾಖೆದ್ದು ಸರ್ಕಾರ ಕೊಡ್ತದ, ಅದು ಭಾರತ ಸರ್ಕಾರದ, ಅದು ರಾಜ್ಯ ಸರ್ಕಾರದ, ಅದು ಚಹಾ ಕೊಡೋದಂತೆ. ನಾನು ಅವ್ರಿಗೆ ನಮಸ್ಕಾರ ಮಾಡಿ thanks ಮಾಡೋದಂತ. ನೋಡಿ, ಮತ್ತೊಬ್ಬರಿಗೆ ಹೊಂದಾಣಿಕೆ ರಾಜಕಾರಣ ಅಂತಾರೆ, ಇವರು ಹೊಂದಾಣಿಕೆ ಮಾಡೋದು. ನಾವು ಹೋಗಿದ್ದ ಜೈನ ಧರ್ಮದ ಪಾಲು ಬೆಳ್ಳಕ್ಕೆ ಹೋಗಿನ ಹೊರತು ನಂದೇನು ಸ್ವಾರ್ಥ ಇಲ್ಲ, ಏನು ಹೋಗಿ ಅಲ್ಲಿ ಹೋಗೇನು ಬಿಟ್ಟು ನೇರವಾಗಿ ಇವತ್ತು ಸಮುದಾಯ ಏನೇ ಬಂದರೂ ಸಹ ಗಟ್ಟಿಯಾಗಿ ಇವತ್ತೇನು ಪೂಜ್ಯರ ಕೈಯಾಗ ನೀವೇನ ಹಸ್ತಾಂತರ ಮಾಡಿದ್ರಿ, ಆ ಗುರುಗಳು ಇದ್ದಾಗನೇ ಬಹಳಷ್ಟು ಪ್ರಯತ್ನ ಮಾಡಿ ಇದನ್ನ ಒಂದು ಹಂತಕ್ಕೆ ತಗೊಂಡ್ಬಂದಿದ್ರು. ನೀವೆಲ್ಲ ಒಕ್ಕಟ್ಟಾಗಿರಿ, ನೀವು ಜಗಳ ಆಡಬೇಡ್ರಿ. ಶ್ರೀಮಂತ ಎಲ್ಲ ಶ್ರೀಮಂತರು ಎದಕ್ಕೆ ಜಗಳ ಆಡ್ತೀರಿ ಗೊತ್ತಿಲ್ಲ, ತಾಪ್ ಮಾಡ್ಕೋಬೇಡ್ರಿ. ಯಾವ ಚೇರ್ಮನ್ ಆದ, ಯಾವ ಸೆಕ್ರೆಟರಿ ಆದ, ಇಲ್ಲಿ ಏನು ತಿಲ್ಲಕ್ ಆಗೋದಿಲ್ರಿ ಇದು. ತಿಂದ್ರೆ ಅಂದ್ರೆ ನಿಮ್ಮ ಮನೆ ಖಲಾಸ್ ಆಗ್ತದೆ, ಗ್ಯಾರಂಟಿ. ಜೋಳಿ ನಿಮ್ಮ ಮನೆ ಖಲಾಸೆ ತಿಳ್ಕೊರಿ. ಇದನ್ನ ಯಾಕೆ ಹೇಳ್ತೀನಿ, ನಾನೇ ಉದಾಹರಣೆ ಇದ್ದೀನಿ. ನಾ ಸಿದ್ದೇಶ್ವರ ಸಂಸ್ಥೆ ಮೊದಲು ಹಿಂಗೆ ಇತ್ತು, ಇವತ್ತದು 400 ಕೋಟಿ ರೂಪಾಯಿ ಆಸ್ತಿ ಮಾಡಿ ನಾವು ಗೋಶಾಲೆ ಮಾಡಿದ್ವಿ. ಒಂದು ಯಾರೋ ಈ ಕಡೆ ಸಿದ್ಧಗಿರಿ ಇಲ್ಲಿ ಗುಲ್ಬರ್ಗ ರೋಡಿಗೆ ಹೋದ್ರೆ ನಮ್ಮ 1000 ಆಕಳದಾವ ನಮ್ಮ ಗೋಶಾಲೆ. ದಿವಸ 250-300 ಲೀಟರ್ ಹಾಲು ಹಿಂಡ್ತಾವು. ದಿನ ಒಂದು ಗಿನ್ನಿರ್ತದೆ, ದಿನ ಒಂದು ಕರ ಹಾಕಿರ್ತದೆ.
ಆ ಸಂಸ್ಥೆದಾಗೂ ಒಂದು ಕಮಿಟಿ ಒಳಗೆ ಒಂದು ಮೂರ್ನಾಲ್ಕು ಮಂದಿ ಜಮೀನು ಹೊಡೆದ್ರು. ಟೆನೆನ್ಸಿ ಆಕ್ಟ್ ಬತ್ತಾ ಸಿದ್ದೇಶ್ವರ ಗುಡಿದ ಯಾವ ಮಗ ಕೇಳ್ತಾನ ಅವ್ರನ್ನೇ ಬರ್ಕೊಂಡ. ಅದನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ಇಂಥವ್ ಬರ್ಕೊಂಡ. ಕೆಲವು ಮಂದಿ ಆ ಸಿದ್ದರಾಮೇಶ್ವರ ಮ್ಯಾಗಿನ ಬಂಗಾರ ತಗೊಂಡ್ ಮಾಡಿದ್ರು. ಈಗ ನೋಡ್ಲಾಕತ್ತೀನಿ ಅವೆಲ್ಲ ಮನೆಗಳು ಖಲಾಸಾಗಿ ಜೋಪಡ್ಯಾಗ. ಈ ಸಂಘ ಸಂಸ್ಥೆ ಧರ್ಮದ ರೊಕ್ಕ ತಿಲ್ಲಕ್ ಹೋಗ್ಬೇಡ, ತಿಲ್ಲಾಕ ಹೊರಗಡೆ ಹಾದಿ ಅದಾವ. ಈ ರಾಜಕಾರಣಿಗಳು ತಿಲ್ಲಾಕ ಭಾಳ ಹಾದಿ ಅದಾವ. ಮಾತೇಶ ರೋಡ್ ತಿನ್ಬೋದು, ಬ್ರಿಡ್ಜ್ ತಿನ್ಬೋದು, ತಿನ್ಬೋದು, ಆದ್ರೆ ಮಠದ ರೊಕ್ಕ ತಿನ್ಬಾರ್ದು. ನಾ ಏನ್ ಸಾಚ ದಿನ ಅಂತ ಹೇಳೋದಿಲ್ಲ, ಇಲ್ಲ ಖರ್ಚು ಇರ್ತದೆ, ಏನ್ ಮಾಡೋದು? ತಿಂಗಳ 1 ಲಕ್ಷ ರೂಪಾಯಿ ಒಂದ್ ಬರೀ ಚಾರ್ಜ್ ಬಿಲ್ ಆಗ್ತೈತೆ ನಮ್ಗೆ, ಏನ್ ಮಾಡೋದು? ಭಾಳ ಸತ್ಯ ಹರಿಶ್ಚಂದ್ರದಿಂದ ವಾಜಪೇಯಿ ದಿನ ನಾ ಏನ್ ಹೇಳೋ ಮಗ ಅಲ್ಲ. 75% ಇದ್ದಿದ್ರೆ ನಾವು ಚಲೋ ಇದೀವಿ. ಅದಕ್ಕ ಈ ಗುರುಗಳಿಗೆ ಕೈಯಾಗ ಜವಾಬ್ದಾರಿ ಕೊಟ್ಟಿರಿ. ಅವ್ರು ಯಾರನ್ನ ಆಯ್ಕೆ ಮಾಡ್ಕೋತಾರ ಮಾಡ್ಕೋತಾರ, ಒಂದು ಕಮಿಟಿ ಮಾಡ್ತಾರ. ನೀವೆಲ್ಲ ಭಕ್ತರು ಹೆಂಗ್ ಬಂದು ಏನು ಹೇಳ್ತಾರ ನೋಡ್ರಿ. ಸಿಖ್ ಧರ್ಮದಿಂದ ಒಂದು ಕಲಿಬೇಕಂದ್ರ ಈ ನಮ್ಮ ಇದಕ್ಕೆ ಹೋಗ್ತಿಲ್ಲ ಅಮೃತ್ಸರ್ಕ ಸುವರ್ಣ ಮಂದಿರ, ಅಂತಿಂತ ದೊಡ್ಡ ದೊಡ್ಡ ಕೋಟ್ಯಾಧೀಶ, ದೊಡ್ಡ ದೊಡ್ಡ ಹೋಮ್ ಮಿನಿಸ್ಟರ್ ಬೂಟಾ ಸಿಂಗ್ ಏನ್ ಶಿಕ್ಷೆ ಕೊಟ್ಟರು ಗೊತ್ತದ ಬೂಟಾ ಸಿಂಗ್ಗೆ? ಪಾಲಿಶ್ ಚಪ್ಪಲಿಗಳನ್ನ ಸಾಲಿ ಹಿಡಿದು ಪಾಲಿಶ್ ಮಾಡಿಕೊಡುದು, ಅವನು ಸೇವೆ ಮಾಡ್ಬೇಕು ಅಂದ್ರೆ ಒಂದು ಶಿಕ್ಷೆ. ಬಹಳ ಅದ್ಭುತ ಧರ್ಮ. ಭಗವಂತರು ನಾನು ನೋಡ್ತೇವೆ, ನಾವು ಹೋಗಿನ ಒಂದು 2-3 ಸಲ ಅಮೃತ್ಸರ್ಕ ಎಂತಿಂಥವ್ರು ಅಲ್ಲಿ ಪ್ಲೇಟ್ ತೊಳಿತಿರ್ತಾರ, ಕಸ ಬರುತ್ತಿರ್ತಾರ, ಚಪ್ಪಲಿ ಕಾಯ್ತಿರ್ತಾರ. ಅದು ಧರ್ಮದ ಕೆಲಸ. ಧರ್ಮ ಏನ್ ಹೇಳ್ತದೆ? ಜೈನ ಧರ್ಮ ಮತ್ತೊಂದು ತನ್ನ ಕಾಲಾಗ ಬರೋ ಇರಿಬಿನೇ ಹೊಡಿದಿಲ್ಲ, ಮನುಷ್ಯನ ಏನು ಹೊಡಿತಾರೆ? ಚಾತುರ್ಮಾಸ ಇದ್ದಾಗ ಯಾಕೆ ಚಾತುರ್ಮಾಸ ಮಾಡ್ತಾರ ಅಂತ ಕೇಳಿದೆ. ಈ ಮಳೆಗಾಲದಾಗ ಹುಳ ಉಪ್ಟಿ ರಸ್ತೆ ಮ್ಯಾಗ ಭಾಳ ಅಡ್ಡಾಡ್ತಾವು. ಅವಾಗ ನಾವು ಕಾಲು ಹಿಡಿದ್ರಿಂದ ಅದು ಹಿಂಸೆ ಆಗ್ತೈತಿ. ಅದಕ್ಕೆ ನಮ್ಮ ಧರ್ಮದಲ್ಲಿ ಚಾತುರ್ಮಾಸ ಅಂತೇಳಿ ಆ ಇದು ಮುಗಿತನ ಅಲ್ಲಿ. ಯಾಕಂದ್ರೆ ಜೈನ ಧರ್ಮದ್ದು ಎಲ್ಲಾ ಗುರುಗಳು ಬಂದಾಗ ನಮ್ಗೆ ಕರ್ಸೇ ಕರ್ಸಿರ್ತಾರೆ. ಆ ಕಡೆ ರಾಜಸ್ಥಾನ, ದಿಲ್ಲಿ ಆ ಕಡೆಯವರು ಬರ್ತಾರೆ. ನಮ್ಮ ಇಲ್ಲೆಲ್ಲ ಮಾರ್ವಾಡಿ ಸಮಾಜದವ್ರು ಇದ್ದಾವೆ. ಹಮಾರ MLA Basanagouda ಬಹುತ್ ಬಹುತ್ ಪ್ರಕಾರ ಹಿಂದುತ್ವವಾದಿ ಅಂತಂದ್ರೆ ಅನ್ಕೋ ಬುಲಾವ್. ಮೊನ್ನೆ ಒಬ್ರು ಗುರುಗಳು ಬಂದಿದ್ರು, ಮೊನ್ನೆ ನಮ್ಮ ಪಾರೇಖ್ ಒಂದು ದೇವಸ್ಥಾನ ಉದ್ಘಾಟನೆ. ಅವ್ರು ಹೇಳಿದ್ರು, ಸಂಪೂರ್ಣ ಆಶೀರ್ವಾದ ಆಯ್ತು ತುಮಕೋ, ತುಮ್ ಕರ್ನಾಟಕ ಮುಖ್ಯಮಂತ್ರಿ ಬನಾओ. ಯಾಕೆ ಹೇಳ್ತಾರೆ ಅಂದ್ರೆ ಧರ್ಮ ಕೆಲಸ ನಾವೆಲ್ಲ ಮಾಡೋಣ. ಇದನ್ನ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಹಸ್ರಪಣಿ ಪಾರ್ಶ್ವನಾಥರ ಏನು ದೇವಸ್ಥಾನ ತೀರ್ಥಂಕರು, ಯಾಕಂದ್ರೆ ನಾ ಅಯೋಧ್ಯಕ್ಕೆ ಹೋಗಿದ್ದೆ, ಇದೇನು ಡಿಸೆಂಬರ್ 6ಕ್ಕೆ ಬಿತ್ತಲ್ಲ ಅದು, ಅವಾಗ ಅಲ್ಲೇ ಇದ್ದೆ ನಾನು. ಡಾಕ್ಟರ್ ತಂಗಾತ್ ಇದ್ರು, MR Tangat MLC. ಅಲ್ಲೇ ಎಷ್ಟು 11 12 ಮಂದಿ ತೀರ್ಥಂಕರು ಇರೋದು.